ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಈ ವಾರ ಕಳಪೆ ಯಾರು, ಉತ್ತಮ ಯಾರು, ಕ್ಯಾಪ್ಟನ್ ಯಾರು, ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಾರದ ಕಳಪೆ ಪಟ್ಟವನ್ನು ಸಂಗೀತ ಶೃಂಗೇರಿ ಅವರಿಗೆ ಕೊಟ್ಟಿದ್ದಾರೆ. ತುಂಬ ದುಃಖದ ಮಾತು, ತುಂಬ ದುಃಖವನ್ನು ಪಡ್ತಾ ಇದ್ದಾರೆ ಸಂಗೀತ ಅವರು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇರುವಂಥ ಜನ ಸಂಗೀತ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಬಿಗ್ ಬಾಸ್ ಸೀಸನ್ನ ಗೆಲ್ಲುವಂಥ ಸ್ಪರ್ಧೆ ಅದು ಸಿಂಹಿಣಿ ಆದಂತಹ ಸಿಂಹಿಣಿ ಆದಂತಹ ಸಂಗೀತ ಅವರೇ ಅಂತ ತುಂಬ ಜನ ಸ್ನೇಹಿತರು ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಕ್ಯಾಪ್ಟನ್ ಅವರು ನಮ್ರತಾ ಗೌಡ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಹಾಗೆ ವಿನಯ್ ಅವರು ಈ ವಾರದ ಉತ್ತಮ ಅಂತ ಪಟ್ಟ ಸಿಕ್ಕಿದೆ. ಎಂತಹ ಕೋ ಇನ್ಸಿಡೆನ್ಸ್ ಅಂತ ನೋಡಿ ಸ್ನೇಹಿತರೆ. ಈ ಕಡೆ ಸಂಗೀತ ಕಳಪೆ ಪಟ್ಟ ತಗೊಂಡು ಜೈಲ್ಗೆ ಹೋಗಿದ್ದಾರೆ, ಈ ಕಡೆ ವಿನಯ್ ಅವರು ಉತ್ತಮ ಅಂತ ಬಿಗ್ ಬಾಸ್ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. Thank you, thank you so much.